ಸುಟ್ಟು ಬೂದಿಯಾದ್ರು KGF chacha Harish Roy ಅವರು. ಹೌದು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ ಅಂತ ಹೇಳ್ಬೋದು. ಉಡುಪಿ ಮೂಲದವರಾದರೂ ಕೂಡ ಬೆಂಗಳೂರಿಗೆ ಬಂದು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದಿಂದ ಒಂದು ದೊಡ್ಡ ಸ್ಥಾನವನ್ನ ಪಡೆದುಕೊಂಡು ಸಿನಿಮಾಗಳಲ್ಲಿ ನಟಿಸುತ್ತಾ, ಓಂ ಸಿನಿಮಾ ಸಹ ನೋಡಿದ್ರೆ ಗೊತ್ತಾಗಿರುತ್ತೆ, ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾದಲ್ಲಿ ಖಳನಾಯಕನ ಪಾತ್ರ, ಪೋಷಕ ಪಾತ್ರಗಳನ್ನ ಮಾಡುತ್ತಾ ಇಲ್ಲಿಯ ತನಕ ಸಕ್ರಿಯರಾಗಿ ಬಂದ್ರು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯದ ಸಮಸ್ಯೆ ತುಂಬಾ ಅಂದ್ರೆ ಜಾಸ್ತಿ ಆಯ್ತು. ಮತ್ತೆ ಚಿತ್ರರಂಗ ಕೂಡ ತೊರೀತಾರೆ. ಯಾಕೆಂದ್ರೆ KGF ಸಿನಿಮಾನೇ ಲಾಸ್ಟ್ ಅಂತ ಹೇಳ್ಬೋದು. ಅದಾದ ಬಳಿಕ ಅವರಿಗೆ ಆರೋಗ್ಯದ ಸಮಸ್ಯೆ ಕೂಡ ಕಾಡಕ್ಕೆ ಶುರುವಾಗುತ್ತೆ. KGF chacha ಅಂತಾನೆ ಇವತ್ತಿಗೂ ಕೂಡ ಫೇಮಸ್. ಪಾಪ ಅಂತಿಮ ಕಾರ್ಯ ವಿಧಿ ವಿಧಾನ ಕೂಡ ಉಡುಪಿಯಲ್ಲಿ ಮಾಡಿ ಮುಗಿಸಿದ್ದಾರೆ. ಇಬ್ಬರು ಗಂಡು ಮಕ್ಕಳು, ಪತ್ನಿಯನ್ನ ಕೂಡ ಅಗಲಿದ್ದಾರೆ. ಪತ್ನಿ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಅವರು ಕೂಡ ಅಷ್ಟೇನೆ ಅವರ ಹರೀಶ್ ರಾಯ್ನ ಉಳ್ಸೋಕೆ ಬಹಳಷ್ಟು ಕಷ್ಟಪಟ್ರು. ಬೇರೆಯವ್ರ ಹತ್ರ ಸಹಾಯ ಕೈ ಚಾಚಿದ್ರು. ತುಂಬಾ ಸ್ಟಾರ್ಸ್ಗಳು ಮತ್ತೆ ಅಭಿಮಾನಿಗಳು ಸಹ ಸಹಾಯವನ್ನ ಮಾಡಿದ್ರು. ಆದ್ರೆ ಇಷ್ಟು ದಿವಸ ಆ ಒಂದು ಸಹಾಯದ ಮೂಲಕವೇ ಅವರು ಜೀವಿಸಿದ್ರು ಅಂತಾನೆ ಹೇಳ್ಬೋದು. ಸುಮಾರೊಂದು 2 ವರ್ಷಗಳ ಕಾಲನೇ ಅಂತಾನೆ ಹೇಳ್ಬೋದು. ಸ್ಟಾರ್ಸ್ಗಳು ಕೊಟ್ಟಂತ ದುಡ್ಡು, ಅಭಿಮಾನಿಗಳು ಕೊಟ್ಟಂತ ದುಡ್ಡಿನಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡು ಇಲ್ಲಿ ತನಕ ಬದುಕಿದ್ರು. ಸೊ ನಿನ್ನೆ ಅಂತ್ಯಕ್ರಿಯೆ ಉಡುಪಿಯಲ್ಲಿ ಕೂಡ ನಡೀತು. ಪತ್ನಿ ಕೂಡ ಬಹಳಷ್ಟು ಕುಗ್ಗಿದ್ದಾರೆ, ಕುಸಿದಿದ್ದಾರೆ. ಮಕ್ಕಳು ಕೂಡ ಅಷ್ಟೇನೆ. ನಂತರ ಕುಟುಂಬಸ್ಥರು ಧೈರ್ಯ ತುಂಬಿದ್ದಾರೆ. ರಾಕಿಂಗ್ ಸ್ಟಾರ್ Yash, ಧ್ರುವ ಸರ್ಜಾ ಸೇರಿದಂತೆ ಅನೇಕ ಸ್ಟಾರ್ಸ್ಗಳು ಬಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗಿ ಧೈರ್ಯವನ್ನ, ಸಪೋರ್ಟ್ ಅನ್ನ ತುಂಬಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಒಂದು ಅದ್ಭುತವಾದಂತಹ ಕಲಾವಿದನನ್ನ ನಾವು ಇವತ್ತು ಕಳ್ಕೊಂಡಿದ್ದೇವೆ. Harish Roy ಅವರು ಸೂಪರ್ ನಟ, ನಿಜವಾಗ್ಲೂ ಕೂಡ ಅವರಿಗೆ ಸರಿಸಾಟಿ ಬೇರೆ ಯಾರು ಕೂಡ ಇಲ್ಲ. ಆ ರೀತಿ ಒಂದು ವಿಲನ್ ಆ ಒಂದು ಟೈಮ್ ನಲ್ಲಿ 2000 ಇಸ್ವಿ ಆಗ ತುಂಬಾನೇ ಚೆನ್ನಾಗಿ ಮಿಂಚ್ತಾ ಇದ್ರು.